ಹೈ ಕ್ಲಾಸ್ ಚೆನ್ನಾಗಿ ಏರ್ಪಾಟ್ ಮಾಡಿದ್ರು ಯಾಕೆಂದರೆ ಏನೇ ಇರಲಿಲ್ಲ ಕುಂಭಮೇಳ ನಮ್ಮ ಹಿಂದೂಗಳ ಉಂಟು ಭಾಳ ಯಾಕೆ ನಾನು ಮೊನ್ನೆ ಆರ್ಟಿಕಲ್ಲು ಮೈಸೂರು ಮಿತ್ರದಲ್ಲೂ ಕೂಡ ಬರೆದಿದ್ದೀನಿ ಯಾರ್ಯಾರ ಕಾಲದಲ್ಲಿ ಚಂದ್ರಗುಪ್ತ ಮೌರ್ಯನ ಕಾಲದಿಂದ ನಡ್ಕೊಂಡು ಬಂದಿರು ಬ್ರಿಟಿಷ್ ಕಾಲದಲ್ಲೂ ನಿಲ್ಲಿಲ್ಲ ಅದು ಹಂಗೆ ನಡ್ಕೊಂಡು ಭಾಳ ಚೆನ್ನಾಗಿ ಅದೇನೇ ಆಗಲಿ ಯೋಗಿ ಸರ್ಕಾರ ಒಳ್ಳೆ ಏರ್ಪಾಟ್ಗಳು ಮಾಡಿ ಅಲ್ಲಿ ಮರಳು ಮರಳು ಮೇಲೆ ನಡುವ ನಡೆಯೋದಕ್ಕೆ ರಸ್ತೆಗಳು ಮಾಡಿ ಯಾವ ಥರ ಮಾಡಿದ್ದಾರೆ ಗೊತ್ತು ಕಬ್ಬಿಣದ ಶೀಟ್ಗಳು ಹಾಕಿದ್ದಾರೆ ನೂರಾರು ಕಿಲೋಮೀಟ್ರ್ ಹತ್ತು ಸಾವಿರ ಎಕರೆಯಲ್ಲಿದೆ ಅಯ್ಯೋ ಅಯ್ಯೋ ನಿಜಕ್ಕೂ ಕೂಡ ಕೋಟ್ಯಾಂತ್ರಿ ಜನರನ್ನ ಅಲ್ಲಿ ಕೋಟ್ಯಾಂತ್ರಿ ಜನರು ಒಂದು ಸರ್ಕಾರ ಚೆನ್ನಾಗಿ ಅದನ್ನು ಮಾಡಿದ್ದಾರೆ ಸುಮ್ಮನೆ ಯಾರ್ಯಾರೋ ಬಾಯಿ ಬಂದಂಗೆ ಏನು ಹುಡುಗಾಟಿಕೆ ಏನು ರೀ ಮನೆ ಅವನು ಮದುವೆ ಮಾಡೋಕ್ಕೆ ಮ್ಯಾಲೆ ಬಿದ್ದು ಆ ತಟ್ಪಟ್ಟಿ ಎಲ್ಲ ಕಿತ್ತಾಡ್ಕೊಂಡು ಹೋಯ್ತವೆ ಜೊತೆಗೆ ಅದರಿಂದ ಏನೇ ಆಗಲಿ ಉತ್ತರ ಪ್ರದೇಶ ಸರ್ಕಾರ ಹಿಂದೂ ಧರ್ಮೀಯರ ಭಾವನೆಗಳನ್ನು ಪರಸ್ಪರ ನಾವೆಲ್ಲರೂ ಕೂಡ ಹೊಂದ್ಕೊಂಡು ಹೋಗುವಂಥದ್ದನ್ನು ಇಲ್ಲ ಏರ್ಪಾಟ್ಗಳು ಏನೇ ಆಗಲಿ ಸ್ವಲ್ಪ ಸಣ್ಣ ಪುಟ್ಟದ್ದು ಇರ್ತದೆ ಬಟ್ ಭಾಳ ಒಳ್ಳೆಯ ಏರ್ಪಾಟ್ಗಳು ಮಾಡಿದರು